ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನಮ್ಮ ಸ್ಕೂಲಲ್ಲಿದ್ದಾಗ ಒಂದು ಘಟನೆ ಆಯಿತು. ಈ ಕಾಲೇಜಲ್ಲಿದ್ದಾಗ ಈ ಗೊಮ್ಮಟೇಶ್ ಸೆಕೆಂಡ್ PUCಯಲ್ಲಿ ಹಿಸ್ಟ್ರಿಯಲ್ಲಿ ಚಾಪ್ಟ್ರ್ ಬರುತ್ತೆ, ಗೊಮ್ಮಟೇಶ್ವರ ಅದೆಲ್ಲ. ಒಂದು ಕ್ವಶನ್ನು ಎಕ್ಸಾಮಲ್ಲಿ ಗೊಮ್ಮಟೇಶ್ವರನ ಬಗ್ಗೆ ವಿವರಿಸಿ ಅಂತ ಎಕ್ಸಾಮಲ್ಲಿ ಕ್ವಶನ್ ಕೊಟ್ಟಿದ್ದರು. ಅದಕ್ಕೆ ಆ ಹುಡುಗಿ ಏನು ಮಾಡಿದ್ಲು ಅಂದರೆ, ಗೊಮ್ಮಟೇಶ್ವರನ ಚಿತ್ರನೇ ಬಿಡಿಸ್ಬಿಟ್ಟಿದ್ದಾಳೆ. ಆ ಹುಡುಗಿ ಹಂಗೆ ಅರ್ಥ ಮಾಡ್ಕೊಂಡಿದ್ದಾಳೆ ವಿವರಿಸಿ ಅಂದರೆ. ಬರ್ದಿರೋದು ಅವು ಅವ್ರ ಚರಿತ್ರೆಯನ್ನು ಬರಿಬೇಕಾಗಿತ್ತು, ಆ ಹುಡುಗಿ ಗೊಮ್ಮಟೇಶ್ವರನ ಚಿತ್ರನೇ ಬರೆದ್ಬಿಟ್ಟಿದ್ಲು. ಅದೊಂದು ಆಯಿತು. ಇನ್ನೊಂದು, ನಮ್ಮ ಸ್ಕೂಲಲ್ಲಿ ಒಬ್ಬರು ಹುಡುಗ ಎತ್ಕೊಂಡು ನಿಂತ್ಕೊಂಡು ಸ್ಕೂಲಲ್ಲಿದ್ದಾಗ, ಸರ್ ಎಮ್ಮೆ ಹಾಲು ಕುಡ್ದವರೆಲ್ಲ ಬುದ್ಧಿವಂತರಾಗ್ತಾರೆ ಸಾರ್ ಅಂದರು. ಅದಕ್ಕೆ ಇನ್ನೊಬ್ಬರು ಆಪೋಸಿಟ್ ನಿಂತ್ಕೊಂಬಿಟ್ಟು, ಸರ್ ಇಲ್ಲ ಸರ್ ಇವನು ಸುಳ್ಳು ಹೇಳ್ತಾ ಇದ್ದಾನೆ. ಹೆಂಗಪ್ಪ ಅಂದರೆ, ಈಗ ಎಮ್ಮೆ ಹಾಲು ಕುಡ್ದವರು ಮತ್ತು ಯಾಕೆ ಎಮ್ಮೆ ಹಾಲು ಕರು ಯಾವಾಗಲೂ ಹಾಲು ಕುಡಿಯುತ್ತೆ, ಮತ್ತು ಯಾಕೆ ಸರ್ ಸೈಂಟಿಸ್ಟ್ ಆಗಲಿಲ್ಲ ಅಂದರು. ಅಂದರೆ ಫಸ್ಟ್ ಅವ್ರು ಹೇಳಿದ್ದು, ಸರ್ ಎಮ್ಮೆ ಹಾಲು ಕುಡಿದ್ರೆ ಸೈಂಟಿಸ್ಟ್ ಆಗ್ತಾರೆ ಸಾರ್ ಅಂದರು ಆ ಹುಡುಗ. ಅದಕ್ಕೆ ಈ ಹುಡುಗ ಆಪೋಸಿಟ್ ಮಾತಾಡೋ ಹುಡುಗ ಎದ್ದು ನಿಂತ್ಬಿಟ್ಟು, ಈ ಸರ್ ಈ ಹುಡುಗ ಹೇಳ್ತಾ ಇರೋ ಸುಳ್ಳು ಸರ್, ಹಾಗಾದರೆ ಎಮ್ಮೆ ಕರು ಯಾವಾಗಲೂ ಹಾಲು ಕುಡಿಯುತ್ತೆ, ಸೈಂಟಿಸ್ಟ್ ಆಗಲ್ಲ ಯಾಕೆ ಸರ್ ಅಂದರು. ಇನ್ನೊಂದು ಸತಿ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದಾಗ ಒಬ್ಬರು, ನಮ್ಮ ಕಡೆ ಅಮಾವಾಸ್ಯೆ ದಿವಸ ಹುಟ್ಟಿದ್ರೆ ಚಂದ್ರಪ್ಪ ಅಂತ ಇಕ್ತೀವಿ, ಅಮಾವಾಸ್ಯೆ ಹಿಂದಿನ ದಿವಸ ಹುಟ್ಟಿದ್ರೆ ಕರಿಯಪ್ಪ ಅಂತ ಹೆಸ್ರಿಕ್ತೀವಿ, ಶನಿವಾರ ಹುಟ್ಟಿದ್ರೆ ಶನಿ ಅಂತ ಇಕ್ತೀವಿ, ಶುಕ್ರವಾರ ಹುಟ್ಟಿದ್ರೆ ಲಕ್ಷ್ಮಿ ಅಂತ ಇಡ್ತೀವಿ ಅಂತ ಹೇಳಿದ್ರು. ಟ್ವಿನ್ಸ್ ಹುಟ್ಟಿದ್ರೆ ರಾಮ ಲಕ್ಷ್ಮಣ ಅಂತ ಇಡ್ತಾರೆ ಅಂತ ಹೇಳಿದ್ರು. ಇನ್ನೊಂದು ಅನುಭವ ಬಂದು, ಈ ಕಾರವಾರದ ಜನ ಅವರು, ಸರ್ ನಿಮ್ಮ ಹೆಸರೇನು ಅಂದರೆ ಶಂಕರಪ್ಪ. ಎಲ್ಲಿಂದ ಬರ್ತಾ ಇದ್ದೀರಾ ಸರ್? ಕಾರವಾರ. ನಿಮ್ಮ ಮದುವೆ ಆಗಿದೆಯಾ ಸರ್? ಆಗಿದೆ. ಮಕ್ಕಳಿದ್ದಾರಾ ಸರ್?